ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ನಾಷ್ಟಾಕ ಮೊಳಕೆ ಕಾಳು ಪಲಾವ್ ಮಾಡಿದ್ದೆ ನಾನು. ಮೊಳಕೆ ಕಾಳು ಪಲಾವ್ ಮಾಡೋಕೆ ಇಲ್ಲಿ ಮೊಳಕೆ ಕಾಳು ತೊಗೊಂಡಿನಿ, ಹೆಸ್ರು ಕಾಳು ತೊಗೊಂಡಿನಿ ನಾನು, ಹಾಗೆ ಕಡಲೆಕಾಳು ತೊಗೊಂಡಿನಿ. ಇಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿನಿ. ಇವಾಗ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿನಿ ಒಂದು, ಅದಕ್ಕೆ 4 ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಹಾಕ್ಕೊಳಕತ್ತೀನಿ. ಹಾಗೆ ಇಲ್ಲಿ ಪುದೀನ ಹಾಕ್ಕೊಳಕತ್ತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ. ಹಾಗೆ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಇವಾಗ ಇದನ್ನೆಲ್ಲ ರುಬ್ಕೊಂಡು ಬಂದೀನಿ ನೋಡಿ. ಇವಾಗ ಇದನ್ನ ಸೈಡಿಗೆ ಇಟ್ಟು ಇಲ್ಲಿ ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡಿನಿ. ಅದಕ್ಕೆ 1 ಸ್ಪೂನ್ ತುಪ್ಪ ಹಾಕಾಕತ್ತೀನಿ. ತುಪ್ಪ ಹಾಕಿಬಿಟ್ಟು ಇವಾಗ ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಎಣ್ಣೆ ಸ್ವಲ್ಪ ಹಾಕಿಬಿಟ್ಟು ಇವಾಗ ಎಣ್ಣೆ ಬಿಸಿ ಆದ್ಮ್ಯಾಗ ಇಲ್ಲಿ ಸ್ಪೈಸಸ್ಗಳು ಹಾಕ್ಕೊಳಕತ್ತೀನಿ. ಇವನ್ನೆಲ್ಲ ಹಾಕ್ಕೊಳಕತ್ತೀನಿ. ನೋಡಿ, ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ. ಇವಾಗ ಇದಕ್ಕೊಂದು ಈರುಳ್ಳಿ ಹಾಕ್ಕೊಳಕತ್ತೀನಿ ನಾನು. ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ. ಇವಾಗ ಅದನ್ನೆಲ್ಲ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿಬಿಟ್ಟು ಉಳ್ಳಾಗಡ್ಡಿದೆಲ್ಲ ಫ್ರೈ ಮಾಡಿಬಿಟ್ಟು ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಹಾಗೆ 2 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನು ಒಂದು ಸಲ ಮಿಕ್ಸ್ ಮಾಡತ್ತೀನಿ. ಇವಾಗ ರುಬ್ಬಿಟ್ಕೊಂಡಿದ್ದ ಪುದೀನ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಪೇಸ್ಟ ಹಾಕ್ಕೊಳಕತ್ತೀನಿ ರುಬ್ಬಿದ್ದ. ಇದನ್ನೆಲ್ಲ ರುಬ್ಬಿದ್ದು ಹಾಕಿಬಿಟ್ಟು ಇದನ್ನೆಲ್ಲ ಫ್ರೈ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಟಮಾಟೊ ಹಾಕ್ಕೊಳಕತ್ತೀನಿ.
ಟೊಮೊಟೊ ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. ಅರಿಶಿನ ಪುಡಿ ಹಾಕಿಬಿಟ್ಟು ಇದನ್ನ ಮಿಕ್ಸ್ ಮಾಡಿ ಇವಾಗ ಮೊಳಕೆ ಕಾಳು ಹಾಕ್ಕೊಳಕತ್ತೀನಿ. ನೋಡಿ, ಹೆಸ್ರು ಕಾಳು ಮೆಳಕೆ ಹೊಡೆದವು, ಕಡಲೆ ಕಾಳು ಅಷ್ಟೊಂದು ಮೆಳಕೆ ಹೊಡೆದಿಲ್ಲ ಇನ್ನು. ನಾನು ಎರಡು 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 ಕಾಳು ಹಾಕ್ಕೊಂಡಿನಿ. ಹೆಸರು ಕಾಳು ಕಡಲೆಕಾಳು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಅಕ್ಕಿ ತೊಗೊಂಡಿದ್ದು ಅವನ್ನ ತೊಳೆದು ತೊಗೊಂಡಿನಿ, ಹಾಕ್ಕೊಳಕತ್ತೀನಿ ತೊಳೆದಿದ್ದ ಅಕ್ಕಿ. ಅಕ್ಕಿ ಎಲ್ಲ ಹಾಕಿಬಿಟ್ಟು ಇದನ್ನ ಮಿಕ್ಸ ಮಾಡತ್ತೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀರು ಹಾಕೋಕತ್ತೀನಿ ನಾನು. ನಾನು 1 ಗ್ಲಾಸ್ ಅಕ್ಕಿ ತೊಗೊಂಡೀನಿ, ಇದಕ್ಕೆ 2 ಗ್ಲಾಸ ನೀರು ಹಾಕೋಕತ್ತೀನಿ. ಮತ್ತು 1 ಕಪ್ಪ ಮೊಳಕೆ ಕಾಳು ತೊಗೊಂಡಿನಿ, ಅದಕ್ಕೆ 2 ಕಪ್ ನೀರು ಹಾಕ್ಕೊಳಕತ್ತೀನಿ ನಾನು. ನೋಡಿ, 2 ಕಪ್ ನೀರು ಹಾಕ್ಕೊಂಡೀನಿ. ಸ್ವಲ್ಪ ಸಾಫ್ಟಂಗೆ ಆಗುತ್ತೆ, ಮೆತ್ತಗಾಗುತ್ತೆ. ನೋಡಿ, ಮಿಕ್ಸ್ ಮಾಡಿಬಿಟ್ಟು ಇವಾಗ ಉಪ್ಪು ಹಾಕೋಕತ್ತೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನ ಒಂದು ಸಲ ಮಿಕ್ಸ್ ಮಾಡಿ ನಾನು ಖಾರ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಿ, ಖಾರ ಅಷ್ಟು ಸಾಕತ್ತೇಳಿ. ಮತ್ತು 2 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ಸೀಟಿ ಆಗಕ್ಕೆ ಬಿಟ್ಟಿದ್ನಿ ನಾನು. ನೋಡಿ, ಸೀಟಿ ಬರ್ತದೆ, 2 ಸೀಟಿ ಆಗಿದ್ದು. ನೋಡಿ, 2 ಸೀಟಿ ಆಗಿದ್ದು ಆರಿತ್ತು. ಇವಾಗ ತೆಗಿಯಾಕತ್ತೀನಿ ನೋಡಿ. ನೋಡಿ, ಮೊಳಕೆ ಕಾಳು ಪಲಾವ ಎಷ್ಟು ಮಸ್ತಾಗೈತೆ ನೋಡಿ. ಇವಾಗ ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡತ್ತೀನಿ.
ನೋಡಿ, ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ. ನೋಡಿ, ಎಷ್ಟು ಮಸ್ತ್ ಆಗೈತಿ. ಇದ್ರ ಜೊತೆ ಮೊಸರು ಬಜ್ಜಿ ಹಾಕ್ಕೊಂಡು ತಿನ್ಬೋದು, ಮಸ್ತ್ ಇರುತ್ತೆ. ನೋಡಿ, ಎಷ್ಟು ಮಸ್ತ್ ಆಗೈತಿ ಮೊಳಕೆ ಕಾಳು ಪಲಾವ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.